ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕೆಂಭಾವಿ ಪಟ್ಟಣದ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದ ಆವರಣದಲ್ಲಿ ಜಿಲ್ಲಾ ಕಾರ್ಮಿಕ ಇಲಾಖೆಯಿಂದ ಸಂಚಾರಿ ಆರೋಗ್ಯ ಘಟಕದ ವತಿಯಿಂದ ಕೆಂಭಾವಿ ಗ್ಯಾರೇಜ್ ಮಾಲೀಕರು ಮತ್ತು ಕಾರ್ಮಿಕರ ಸಂಘದ ಎಲ್ಲಾ ಸದಸ್ಯರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ಯಾರೇಜ್ ಮಾಲೀಕರು ಮತ್ತು ಕಾರ್ಮಿಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಶ್ರೀಶೈಲ ಕಾಚಾಪುರ್, ಕೆಂಭಾವಿ ಪಟ್ಟಣದ ಕಾರ್ಮಿಕ ಇಲಾಖೆ ವತಿಯಿಂದ ಸಂಚಾರಿ ಆರೋಗ್ಯ ಘಟಕ ವಾಹನದಲ್ಲಿ ಆರೋಗ್ಯ ತಪಾಸಣಾ ಮಾಡಿಸಿಕೊಳ್ಳಲಾಯಿತು. ಕೆಂಭಾವಿ ಪಟ್ಟಣದ ಮತ್ತು ವಲಯದ ಎಲ್ಲಾ ಕಾರ್ಮಿಕರು ಬಂದು ಆರೋಗ್ಯ ತಪಾಸಣೆಯಲ್ಲಿ ಭಾಗಿಯಾಗಿದ್ರು. ಸರ್ಕಾರದಿಂದ ಕಾರ್ಮಿಕರಿಗೆ ಹಲವಾರು ಯೋಜನೆಗಳಿದ್ರು ಕಾರ್ಮಿಕರು ಅದನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ತಿಲ್ಲ. ಆದ ಕಾರಣ ಎಲ್ಲಾ ಕಾರ್ಮಿಕ ಬಂಧುಗಳೆಲ್ಲ ಕೇಳ್ಕೊಳ್ಳೋದೇನೆಂದ್ರೆ, ಕಾರ್ಮಿಕ ಮತ್ತು ಸುತ್ತಮುತ್ತಲಿನ ಎಲ್ಲಾ ಕಾರ್ಮಿಕರು ಮತ್ತು ಮಾಲೀಕ ಕಟ್ಟಡ ಕಾರ್ಮಿಕರು, ಇತರ ಕಾರ್ಮಿಕರು ಎಲ್ಲಾ ಕಾರ್ಮಿಕ ಇಲಾಖೆಯ ಯೋಜನೆಯ ಲಾಭ ಪಡೆದುಕೊಳ್ಬೇಕು ಅಂತ ತಿಳಿಸಿದ್ರು. ಅಧ್ಯಕ್ಷರಾದ ಮುರ್ತುಜಾ ಸುರಪುರ್, ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಶೈಲ್ ಕಾಚಾಪುರ್, ದ್ವಿಚಕ್ರ ವಾಹನ ಮೆಕ್ಯಾನಿಕ್ ಸಂಘದ ಅಧ್ಯಕ್ಷರಾದ ಪ್ರಸಾದ್ ಮೇಸ್ತ್ರಿ, ವಾಹನ ಚಾಲಕರ ಸಂಘದ ಅಧ್ಯಕ್ಷ ಎಚ್ ಎಂ ಪಾಟೀಲ್, ಮುಬಾರಕ್, ಅಮರಯ್ಯ ಮುತ್ಯ, ಮಲ್ಲಿಕಾರ್ಜುನ್ ಮೇಸ್ತ್ರಿ, ನವಾಬ ಮೇಸ್ತ್ರಿ, ಮುಕ್ತುಮಾ ಪಟೇಲ, ಮಲ್ಲು ಮಲ್ಪುರ್, ಮಹಿಬೂಬ್ ಮುಲ್ಲಾ, ದಸ್ತಗಿರಿ ಸಾಂಗ್ಲಿ, ಬಸೀರ್ ಹುಣಶ್ಯಾಳ, ಜೆಕೆ ಮೇಸ್ತ್ರಿ, ಜಿಲ್ಲಾ ಕಾರ್ಮಿಕ ಇಲಾಖೆಯಿಂದ ಆಗಮಿಸಿದ ಆರೋಗ್ಯ ಸಿಬ್ಬಂದಿಗಳು, ಇನ್ನೂ ಹಲವಾರು ಗಣ್ಯರು ಭಾಗಿಯಾಗಿದ್ರು.
ಯಾರು ಆದ್ರೂ ಆದ್ರೂ ಹಿಂದೆ ಇದು ಮಾಡ್ರಿ.
ಏನಿಲ್ರಿ, ಕಿಲಿ ಸ್ವಲ್ಪ ಡಾಕ್ಟರ್ಗಳು ಬಂದಿದ್ರು.
ಬರ್ರಿ ಮತ್ತೆ, ಬರ್ರಿ ಮತ್ತೆ ಇಲ್ಲಿ ಬರ್ರಿ.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.